ತನ್ನ ಅಂಗಡಿ ಕೆಲಸಕ್ಕೆ ಇದ್ದಕ್ಕಿದ್ದಂತೆ ರಜೆ ಹಾಕಿದ್ದಕ್ಕೆ ಮಾಲೀಕನೊಬ್ಬ ರಸ್ತೆಯಲ್ಲಿ ಯುವತಿಗೆ ಮನಸೋ ಇಚ್ಛೆ ಬೈದಿದ್ದಾನೆ. ಇದಕ್ಕೆ ಸಿಡಿದೆದ್ದ ಸ್ಥಳೀಯರು ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ತಕ್ಕ ಶಾಸ್ತಿ ಮಾಡಿದ್ದಾರೆ. ಹಾಗಾದ್ರೆ ಏನೀ ಗಲಾಟೆ, ಯಾರು ಇತ್ತ ಅಂತ ನೀವೇ ನೋಡಿ.
5 ವರ್ಷಗಳಿಂದ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಯುವತಿಗೆ ಕೆಲಸಕ್ಕೆ ರಜೆ ಹಾಕಿದ್ದ ಕ್ಷುಲ್ಲಕ ಕಾರಣಕ್ಕೆ ಕಂಪನಿಯ ಮಾಲೀಕ ಅಶ್ಲೀಲ ಪದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿರುವ ಘಟನೆ ಕೆಂಗೇರಿಯಲ್ಲಿ ನಡೆದಿದೆ. ಯುವತಿಯ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ನಡು ರಸ್ತೆಯಲ್ಲೇ ಉದ್ದಟತನ ತೋರಿದ ಮುಸ್ಕಾನ್ ಟೈಮ್ಸ್ ಸೈಬರ್ ಸೆಂಟರ್ ಮಾಲೀಕ ಸೈಯದ್ನನ್ನ ಕೆಂಗೇರಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಲಕ್ಷ್ಮಿ ಎಂಬ ಯುವತಿ ಕಳೆದ 5 ವರ್ಷಗಳಿಂದ ಕೆಂಗೇರಿಯಲ್ಲಿರುವ ಸೈಯದ್ಗೆ ಸೇರಿದ ಮುಸ್ಕಾನ್ ಟೈಮ್ಸ್ ಸೈಬರ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ರು. ವೈಯಕ್ತಿಕ ಕಾರಣಗಳಿಂದಾಗಿ ಅವರು ಕೆಲ ದಿನಗಳ ಕಾಲ ಕೆಲಸಕ್ಕೆ ರಜೆ ಪಡೆದಿದ್ರು. ಇದರಿಂದ ತೀವ್ರವಾಗಿ ಕೋಪಗೊಂಡ ಮಾಲೀಕ ಸೈಯದ್ ಯುವತಿಗೆ ಹಿಗ್ಗಾಮುಗ್ಗಾ ಬೈದಿದ್ದಾನೆ.
ನಾನು ನಮ್ಮ ಮನೆಯವರಿಬ್ರು ಇರ್ತೀವಿ. ಸೊ ಇವರು ಒಂದ್ ಹೆಣ್ಮಗಳನ್ನ ಇಷ್ಟ ಬಂದಂಗೆ ಮಾತಾಡಿದ್ರು ಸರ್. ಬೆತ್ತಲೆ ಮಾಡಿ ಹೊಡಿತೀನಿ, ಕತ್ತರ್ಸಾಕ್ತೀನಿ, ಹಂಗೆ ಹಿಂಗೆ ಅಂತ. ಯಾರನ್ನ ರೈಟ್ಸ್ ಕೊಟ್ರು ನಿನ್ಗೆ ಆ ತರ ಮಾತಾಡಕ್ಕೆ? ತಪ್ಪು ತಾನೆ ಹೆಣ್ಮಕ್ಳನ್ನ. ಆ ತರ ನಾನು ಇದು ಮಾಡಿದೆ ಸರ್. ನಾನು ಇದ್ರ ಬಗ್ಗೆ ಆನ್ಲೈನ್ ಕಂಪ್ಲೇಂಟ್ ಮೂಲಕ ನಾನು ಕೆಂಗೇರಿ ಸ್ಟೇಷನ್ಗೆ ದೂರು ದಾಖಲೆ ಮಾಡಿದೆ ಸರ್. ಬಟ್ ಅವರು ಸ್ಟೇಷನ್ ಬೇಲ್ ಕೊಟ್ಟು ಇದ್ಬಿಟ್ಟಿದ್ದಾರೆ. 22 ಸರ್. ಅದೇ ಗಲಾಟೆ ಆಗಿದ್ದ ದಿನಾನೇ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇವ್ರನ್ನ ಬೈದ್ಬಿಟ್ಟು ಸ್ಟೇಷನ್ ಕಳಿಸಿದ್ವಿ ಸರ್ ನಾವು.
ಜನವರಿ 22ರಂದು ಲಕ್ಷ್ಮಿ ಎಂಬ ಯುವತಿಯನ್ನ ಅಡ್ಡಗಟ್ಟಿದ ಸೈಯದ್ ಸಾರ್ವಜನಿಕವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ನಿನಗೆ ಬಟ್ಟೆ ಬಿಚ್ಚಿ ಹೊಡಿತೀನಿ, ರಸ್ತೆಯಲ್ಲೇ ಕತ್ತರಿಸಿ ಹಾಕ್ತೀನಿ ಅಂತ ಕೆಂಡ ಕಾರಿದ್ದಾನೆ. ಘಟನೆಯ ವೇಳೆ ಸೈಯದ್ ಅಸಭ್ಯ ವರ್ತನೆ ಗಮನಿಸಿದ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿ ಮಹಿಳೆಯೊಂದಿಗೆ ಇಂತಹ ವರ್ತನೆ ಸರಿಯಲ್ಲ ಎಂದು ಪ್ರಶ್ನಿಸಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಮುನ್ನ ಸ್ಥಳೀಯರು ಕೆಂಗೇರಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಮುಗಿಸ್ಕೊಳ್ಳಿ, ಏನಿದೆ ಅವರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, 5 ವರ್ಷದಿಂದ ಮಾಡ್ತಿದ್ಯಾ ಅಂತ ಹೇಳ್ತಿದ್ಯಾ, ಎಲ್ಲ ಕ್ಲಿಯರ್ ಮಾಡಿ ಕಳಿಸಿದ್ರು, NCR ಮಾಡಿ. ಆಮೇಲೆ ಮುಗ್ದೋಯ್ತು ಅದು. ಆಮೇಲೆ 4:30 ಪೊಲೀಸ್ ಸ್ಟೇಷನ್ ಇಂದ ನನ್ಗೆ ಫೋನ್ ಬಂತು, ಅದು NCR close ಮಾಡಬೇಕು, ನೀವು ಬನ್ನಿ ಸ್ಟೇಷನ್ಗೆ ಅಂತ. ಆಮೇಲೆ ಲಕ್ಷ್ಮಿ ಅವರು ಬಂದ್ರು. ಆಮೇಲೆ ಅವ್ರು ಹೇಳಿದ್ರು, ನಮ್ಮ ಎಲ್ಲ ಅಪ್ಲಿಕೇಶನ್ ಇಕ್ಕಿದ್ಯಂತೆ, ನೀನ್ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಕೆಲ್ಸಕ್ಕೆ ಹೋಗೋದಿದ್ರೆ ಹೋಗು, ಇಲ್ಲ ಅವ್ರದ್ದು ಏನಿದೆ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ನೀನ್ ಆರಾಮಾಗಿರು ಅಂತ ಹೇಳಿದ್ರು.
ತಕ್ಷಣ ಸ್ಥಳಕ್ಕಾಗಮಿಸಿದ ಪೊಲೀಸರು ಆರೋಪಿ ಸೈಯದ್ನನ್ನ ವಶಕ್ಕೆ ಪಡೆದು ಯುವತಿಗೆ ಪ್ರಾಣ ಬೆದರಿಕೆ ಹಾಗೂ ಮಾನಹಾನಿ ಮಾಡಿದ ಆರೋಪದಡಿ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ಆರೋಪಿಯನ್ನು ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆ ಮಾಡಲಾಗಿದೆ. Ajay Kumar, crime bureau, guarantee news, Bengaluru.